ನಮಸ್ತೆ, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ರೆಸ್ಟೋರೆಂಟ್ ಸ್ಟೈಲ್ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಬಾಸುಮತಿ ರೈಸ್ ಯೂಸ್ ಮಾಡಿ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇವತ್ತು ನಾನು ಫಾರ್ಚ್ಯೂನ್ ಬಾಸುಮತಿ ರೈಸ್ ಯೂಸ್ ಮಾಡಿ ಅನ್ನ ಮಾಡ್ತಾ ಇದ್ದೀನಿ. ಇವತ್ತು ನಾನು 2 ಗ್ಲಾಸ್ ಬಾಸುಮತಿ ರೈಸ್ ತೊಗೊಂಡು ಅನ್ನ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ಸೋನಾ ಮಸೂರಿ ರೈಸಲ್ಲೂ ವೆಜ್ ಫ್ರೈಡ್ ರೈಸ್ ಮಾಡ್ಕೊಬಹುದು, ತುಂಬಾ ಚೆನ್ನಾಗಿರುತ್ತೆ. ಬಟ್ ಬಾಸುಮತಿ ರೈಸಲ್ಲಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಹೇಗಿರುತ್ತೆ ಅದೇ ರೀತಿ ಮಾಡ್ಕೋಬೋದು ಅಂತ ಇವತ್ತು ನಾನು ಬಾಸುಮತಿ ರೈಸ್ನ ಯೂಸ್ ಮಾಡಿ ಅನ್ನ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಚೆನ್ನಾಗಿ ಬಾಸುಮತಿ ರೈಸ್ನ ತೊಳೆದು ನಾನು ಒಂದು ಹಾಫ್ ಆನ್ ಅವರ್ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಈ ವೆಜ್ ಫ್ರೈಡ್ ರೈಸ್ ಮಾಡೋದಕ್ಕೆ ಈ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಗಿಬಿಡುತ್ತೆ. ಅಷ್ಟರಲ್ಲಿ ಈ ಬಾಸುಮತಿ ರೈಸ್ ತುಂಬ ಚೆನ್ನಾಗಿ ನೆಂದಿರುತ್ತೆ, ಆರಾಮಾಗಿ ಅನ್ನನ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈಗ ಹಾಫ್ ಆನ್ ಅವರ್ ಆಗಿದೆ. ಬಾಸುಮತಿ ರೈಸಲ್ಲಿ ಅನ್ನ ಮಾಡ್ಕೊಳ್ಳೋದಕ್ಕೆ ನಾನಿವಾಗ ಒಂದು ಪಾತ್ರೆಯಲ್ಲಿ ನೀರನ್ನ ಇಟ್ಕೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ ನಾನು 5 ಗ್ಲಾಸ್ ನೀರನ್ನ ತೊಗೊಂಡಿದ್ದೀನಿ.
ನಾವು ಕುಕ್ಕರಲ್ಲಿ ಬಾಸುಮತಿ ರೈಸ್ ಮಾಡ್ಕೋಬೇಕಂತ ಅಂದರೆ 2 ಗ್ಲಾಸ್ ಅಕ್ಕಿಗೆ 3 ಗ್ಲಾಸ್ ನೀರನ್ನ ಹಾಕೋಬೇಕಾಗತ್ತೆ.
ಆದರೆ ನಾವು ಪಾತ್ರೆಯಲ್ಲಿ ಮಾಡಿಕೊಂಡು ಬಸ್ಕೋಬೇಕಾಗತ್ತಲ್ವ ಅನ್ನನ, ಅದಕ್ಕೋಸ್ಕರ 1 ಗ್ಲಾಸ್ ಹೆಚ್ಚಿಗೆನೇ ಇರಲಿ ಅಂತ 5 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈಗ 5 ಗ್ಲಾಸ್ ನೀರು ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ನೀವು ನೋಡ್ತಾ ಇರಬಹುದು, ಬಬಲ್ಸ್ ಬಬಲ್ಸ್ ಥರ ಬರ್ತಾ ಇದೆ ನೀರಲ್ಲಿ. ಈ ಹಂತದಲ್ಲಿ ನಾವು ಚೆನ್ನಾಗಿ ನೆಂದಿರೋ ಅಂತಹ ಬಾಸುಮತಿ ರೈಸ್ನ ಹಾಕೋಬೇಕು. ಬಾಸುಮತಿ ರೈಸ್ನ ಹಾಕೊಂಡಾದ ನಂತರ ಅನ್ನ ಬೇಯೋದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಇಲ್ಲಿ ಉಪ್ಪು ಹಾಕಿರೋದು ಒಂದು ಸ್ವಲ್ಪ ವೀಡಿಯೋ ಕಟ್ಟಾಗಿದೆ ಫ್ರೆಂಡ್ಸ್. ಈಗ ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಬಾಸುಮತಿ ರೈಸು ನೀರಿನಲ್ಲಿ. ಈ ರೀತಿ ಒಂದು ಸೌಟನ್ನ ತೊಗೊಂಡು ಮಿಕ್ಸ್ ಮಾಡ್ಕೊತಾ ಇರಬೇಕು. ಸೊ ಫ್ರೆಂಡ್ಸ್, ನಾವಿವತ್ತು ಫಾರ್ಚ್ಯೂನ್ ಬಾಸುಮತಿ ರೈಸ್ನ ಬಳಸ್ತಾ ಇದ್ದೀವಿ. ನೀವು ಬೇಕಿದ್ದರೆ ಯಾವ ಬ್ರ್ಯಾಂಡ್ ಆದರೂ ಯೂಸ್ ಮಾಡಿ ಈ ಅನ್ನನ ಮಾಡ್ಕೊಬಹುದು. ಅಥವಾ ಲೂಸ್ ಸಹ ಸಿಗುತ್ತೆ ಈ ಡಿಮಾರ್ಟಲ್ಲಿ ಮತ್ತು ಬೇರೆ ರೇಷನ್ ಅಂಗಡಿಗಳಲ್ಲೆಲ್ಲ ಲೂಸ್ ಬಾಸುಮತಿ ರೈಸು ಸಹ ಸಿಗುತ್ತೆ. ಅದನ್ನು ಬೇಕಾದರೆ ತೊಗೊಂಡು ಮಾಡ್ಕೊಬಹುದು ಇದೇ ಪ್ರೋಸೆಸ್ನಲ್ಲಿ. ಸೊ ಫ್ರೆಂಡ್ಸ್, ಇವತ್ತು ನಾನು ಹಳೆ ಬಾಸುಮತಿ ರೈಸ್ನ ತೊಗೊಂಡಿದ್ದೀನಿ. ಅಂದರೆ ಹಳೆ ಅಕ್ಕಿ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಹಳೆ ಅಕ್ಕಿ ಅಂದರೆ ಸ್ವಲ್ಪ ಬ್ರೌನ್ ಕಲರಲ್ಲಿ ಬರುತ್ತೆ ಬಾಸುಮತಿ ರೈಸು. ಮತ್ತು ನಾವು ಹೇಗೆ ಮಾಡಿದ್ರೂ ಉದುರುದ್ರಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಹೊಸ ಅಕ್ಕಿ ಆದರೆ ಫುಲ್ಲು ವೈಟ್ ಆಗಿರುತ್ತೆ ಸ್ವಲ್ಪ. ನಂತರ ಅಷ್ಟೊಂದು ಉದುರುದ್ರಾಗ ಆಗೋದಿಲ್ಲ ಬಾಸುಮತಿ ರೈಸಲ್ಲಿ ಹೊಸ ಅಕ್ಕಿಲಿ ಅನ್ನ ಮಾಡೋದ್ರಿಂದ. ನಂತರ ಅನ್ನ ಉಳಿಸೋದಿಲ್ಲ, ಈ ಹಳೆ ಅಕ್ಕಿಲಾದರೆ ಅನ್ನ ಹೆಚ್ಚುತ್ತೆ. ಸೊ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ಒಂದು 5 ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ. ನಂತರ ನಾವು ಬಾಸುಮತಿ ರೈಸಲ್ಲಿ ಅನ್ನ ಮಾಡಬೇಕಾದ್ರೆ ಸ್ಟವ್ ಮುಂದೆನೇ ನಿಂತ್ಕೊಂಡು ಈ ರೀತಿ ಸೌಟಲ್ಲಿ ಕೈ ಆಡಿಸ್ತಾ ನಿಧಾನಕ್ಕೆ ಮಾಡಬೇಕು. ಜಸ್ಟ್ 80% ಬೇಯಿಸ್ಕೋಬೇಕು, ಫುಲ್ಲು ಅನ್ನ ಮಾಡ್ಕೋಬಾರ್ದು, ಒಂದು 80% ಬೇಯಿಸ್ಕೋಬೇಕು. ಈ ಫ್ರೈಡ್ ರೈಸ್ ರೆಸಿಪಿಗೆಲ್ಲ ಇದೇ ರೀತಿ ಬಾಸುಮತಿ ರೈಸಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಜಸ್ಟ್ 80% ಬೇಯಿಸ್ಕೋಬೇಕು. ಪನ್ನೀರ್ ಫ್ರೈಡ್ ರೈಸ್ ಮಾಡಲಿ, ಮಶ್ರೂಮ್ ಫ್ರೈಡ್ ರೈಸ್ ಮಾಡಲಿ, ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡಲಿ, ಯಾವುದೇ ಫ್ರೈಡ್ ರೈಸ್ ಮಾಡಿದ್ರು ಇದೇ ಥರ ಒಂದು 80% ಬಾಸುಮತಿ ಅಕ್ಕಿನ ಬೇಯಿಸ್ಕೋಬೇಕಾಗತ್ತೆ.
ಸೊ ಫ್ರೆಂಡ್ಸ್, ಈಗ 80% ಬಾಸುಮತಿ ಅನ್ನ ರೆಡಿಯಾಗಿದೆ. ಈಗ ನಾವು ಬಸ್ಕೊಳ್ಳೋಣ. ಹೆಚ್ಚುವರಿ ನೀರಿರುತ್ತಲ್ಲ, ಸ್ವಲ್ಪ ನೀರು ಹೆಚ್ಚಿಗೆ ಹಾಕಿರ್ತೀವಲ್ಲ, ಅದನ್ನು ಸಹ ನಾವು ಬಸ್ಕೋಬೇಕಿವಾಗ. ನಾನು ಯಾವ್ದು ರೀತಿ ಬಸಿತೀನಿ ಅಂತ ಒಂದ್ಸಲಿ ನೋಡ್ಕೊಳ್ಳಿ. ನಾನು ಯಾವ ರೀತಿ ಬಸಿತಾ ಇದ್ದೀನಿ ಅಂದರೆ, ಈ ಅನ್ನ ಆಗಿರುವಂಥ ಪಾತ್ರೆಗೆ ಒಂದು ಪ್ಲೇಟ್ನ ಮುಚ್ಚಿ ಇನ್ನೊಂದು ಕಪ್ನ ಕೆಳಗಡೆ ಇಟ್ಟಿದ್ದೀನಿ. ಅಂದರೆ ಇನ್ನೊಂದು ಪಾತ್ರೆನ ಕೆಳಗಡೆ ಇಟ್ಬಿಟ್ಟು ಒಂದು ಬಟ್ಟೆನ ಸಹಾಯದಿಂದ ಈ ರೀತಿ ಬಸ್ಕೋಬೇಕು. ಹೆಚ್ಚುವರಿ ನೀರನ್ನೆಲ್ಲ ಈ ರೀತಿ ಬಸ್ಕೋಬೇಕು. ಈ ರೀತಿ ಬಸ್ಕೊಂಡಾದ್ಮೇಲೆ ಪ್ಲೇಟ್ನ ತೆಗಿಬೇಡಿ, ಹಾಗೆ ಮುಚ್ಚಿ ಒಂದು 10 ನಿಮಿಷ ಇಟ್ಬಿಡಿ. ಆವಾಗ ದಮ್ ಕಟ್ಟಿದಾಗ ಆಗುತ್ತೆ. ಪ್ಲೇಟ್ನ ತೆಗಿದೆಲೆ ಹಾಗೆ ಒಂದು 10 ನಿಮಿಷ ಬಿಡೋದ್ರಿಂದ ಅನ್ನ ಹರಳ್ಕೊಂಡಂಗೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೋಸ್ಕರ. ಒಂದು 10 ಮಿನಿಟ್ಸ್ ಆಗಿಟ್ಟಾಗ ದಮ್ ಕಟ್ಟಿ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ನೀರನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಈ ನೀರನ್ನ ಬೇಕಾದರೆ ಎಸಿಬಾರ್ದು. ಈ ನೀರನ್ನ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಪೌಷ್ಟಿಕಾಂಶ ಸಿಗುತ್ತೆ ಗಿಡಗಳಿಗೆಲ್ಲ. ಹಾಗೆ ಕೂದಲಿಗೂ ಸಹ ಹಾಕೋಬೋದು. ಕೂದಲಿಗೆ ಈ ರೈಸ್ ವಾಟರ್ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬೆಳವಣಿಗೆ ಚೆನ್ನಾಗಾಗತ್ತೆ ಕೂದಲಿಗೆ. ಈಗ ನೋಡಿ, ಒಂದು 10 ನಿಮಿಷ ನಾನು ಹಾಗೆ ಬಿಟ್ಟಿದ್ದೀನಿ, ಪ್ಲೇಟ್ ತೆಗ್ದಿಲ್ಲ. ಈಗ ನಾನು ಆ್ಯಕ್ಚುಲಿ 10 ಮಿನಿಟ್ಸ್ ಆದಮೇಲೆ ಪ್ಲೇಟ್ ತೆಗಿತಾ ಇದ್ದೀನಿ. ಯಾವ ರೀತಿ ಅನ್ನ ಆಗಿದೆ, ಎಷ್ಟು ಉದುರುದ್ರಾಗಿ ಅನ್ನ ಆಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡಿ
ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಾಸುಮತಿ ರೈಸ್ ಬಂದಿದೆ. ಜಸ್ಟ್ 80% ಬೆಂದಿದೆ ಅಷ್ಟೇ, ಆದ್ರೂ ನೀಟಾಗಿ ಹರಳ್ಕೊಂಡಿದೆ. ನೋಡಿದ್ರಲ್ವ ಫ್ರೆಂಡ್ಸ್, ಬಾಸುಮತಿ ರೈಸಲ್ಲಿ ಹೇಗೆ ಅನ್ನ ಮಾಡ್ಕೊಬೋದು ಸುಲಭವಾಗಿ ಅಂತ. ನೋಡಿದ್ರಲ್ವ ಫ್ರೆಂಡ್ಸ್, ಫ್ರೈಡ್ ರೈಸ್ಗೆಲ್ಲ ಯಾವ ರೀತಿ ಅನ್ನನ ಬಸ್ಕೊಂಡು ಮಾಡ್ಕೋಬೇಕು ಅಂತ. ನೋಡಿದ್ರಲ್ವ ಫ್ರೆಂಡ್ಸ್, ಕ್ವಿಕ್ ಆ್ಯಂಡ್ ಈಸಿಯಾಗಿ ನಾನು ಹೇಗೆ ಬಾಸುಮತಿ ಅಕ್ಕಿಯಲ್ಲಿ ಅನ್ನ ಮಾಡಿಕೊಂಡೆ ಅಂತ. ಈ ಅನ್ನನ ಬಳಸ್ಕೊಂಡು ನಾನು ಇವಾಗ ವೆಜಿಟೇಬಲ್ ಫ್ರೈಡ್ ರೈಸ್ನ ಸುಲಭವಾಗಿ ಮಾಡಿ ತೋರಿಸ್ತಾ ಇದ್ದೀನಿ. So friends, vegetable fried rice ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಬಾಣಲಿಗೆ ಒಂದು 4-5 ಟೇಬಲ್ ಸ್ಪೂನ್ ಅಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕೊತಾ ಇದ್ದೀನಿ.
ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವನ್ನ ಹಾಕ್ಕೊತಾ ಇದ್ದೀನಿ. ಒಂದು 2 ದಪ್ಪ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಖಾರಕ್ಕೆ ತಕ್ಕಂತೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನೊಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿನ ಉದ್ದುದ್ದ ಹೆಚ್ಚಿಟ್ಕೊಂಡು ಹಾಕ್ತಾ ಇದ್ದೀನಿ. ನೀವು ಬೇಕಿದ್ದರೆ ಮೈಲ್ಡ್ ಆಗಬೇಕಾದ್ರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಡಿಮೆ ಹಾಕ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನಿವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತಹ ಬೀನ್ಸ್ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕ್ಯಾರೆಟ್ನ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾವು ಫ್ರೈಡ್ ರೈಸ್ ಮಾಡಬೇಕಾದ್ರೆ ಎಲೆಕೋಸು, ಕ್ಯಾಪ್ಸಿಕಮು, ಸ್ಪ್ರಿಂಗ್ ಆನಿಯನ್ನು, ಕ್ಯಾರೆಟ್, ಹುಳ್ಳಿಕಾಯಿ ಎಲ್ಲ ಹಾಕಿ ಮಾಡ್ತೀವಿ. ನಾನು ಫಸ್ಟೇ ಕ್ಯಾರೆಟ್ ಹುಳ್ಳಿಕಾಯಿ ಹಾಕಿ ಚೆನ್ನಾಗಿ ಫ್ರೈ ಯಾಕೆ ಮಾಡ್ಕೊತಾ ಇದ್ದೀನಿ ಅಂದರೆ ಸ್ವಲ್ಪ ಗಟ್ಟಿ ಇರುತ್ತೆ ಕ್ಯಾರೆಟ್ ಮತ್ತು ಹುಳ್ಳಿಕಾಯಿ, ಬೇಗ ಬೇಯೋದಿಲ್ಲ. ಅದಕ್ಕೋಸ್ಕರ ನಾನು ಕ್ಯಾರೆಟ್ ಹುಳ್ಳಿಕಾಯಿ ಹಾಕಿ ಫಸ್ಟು ಚೆನ್ನಾಗಿ ಫ್ರೈ ಮಾಡ್ಕೊಡ್ತೀನಿ. ಅಂದರೆ ಒಂದು 50% ಬೆಂದಾದ ನಂತರ ಎಲೆಕೋಸು ಮತ್ತು ಸ್ಪ್ರಿಂಗ್ ಆನಿಯನ್ನು, ಕ್ಯಾಪ್ಸಿಕಮ್ ಎಲ್ಲ ಹಾಕ್ಕೊತೀನಿ. ಫಸ್ಟು ಕ್ಯಾರೆಟ್ ಹುಳ್ಳಿಕಾಯಿನ ಒಂದು 50% ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಈಗ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ನಾನು 1 ಕಪ್ ಆಗುವಷ್ಟು ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂತಹ ಎಲೆಕೋಸನ್ನ ಹಾಕ್ತಾ ಇದ್ದೀನಿ. ಒಂದು ಕ್ಯಾಪ್ಸಿಕಮ್ನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನೆಲ್ಲ.
ಸೊ ಫ್ರೆಂಡ್ಸ್, ಒಂದು 2 ನಿಮಿಷ ಈ ಕ್ಯಾಪ್ಸಿಕಮ್ಮು ಮತ್ತು ಎಲೆಕೋಸನ್ನ ಫ್ರೈ ಮಾಡಾದ ನಂತರ ನಾನು ಅನ್ನ ಮಾಡಿಟ್ಕೊಂಡಿದ್ನಲ್ವ, 80% ಬೇಯಿಸಿಟ್ಕೊಂಡಿದ್ವಲ್ಲ ಬಾಸುಮತಿ ರೈಸು, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಟೈಮ್ನಲ್ಲಿ ನಾನು ಈರುಳ್ಳಿ ಹೂವು, ಸ್ಪ್ರಿಂಗ್ ಆನಿಯನ್ ಅಂತ ಏನು ಹೇಳ್ತೀವಿ ಅದನ್ನು ಹಾಕೋಬೇಕು. ಈ ಕ್ಯಾಬೇಜು, ಈ ಸ್ಪ್ರಿಂಗ್ ಆನಿಯನ್ ಎಲ್ಲ ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಹಸಿ ಹಸಿ ಇದ್ದಾಗಲೇ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ಈ ಅನ್ನ, ವೆಜಿಟೇಬಲ್ಸು ಮತ್ತು ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅನ್ನನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. 2 ಟೇಬಲ್ ಸ್ಪೂನಷ್ಟು ನಾನು ಮೆಣಸಿನ ಪುಡಿನ ಹಾಕ್ಕೊತಾ ಇದ್ದೀನಿ. ಈ ವೆಜಿಟೇಬಲ್ ಫ್ರೈಡ್ ರೈಸ್ಗೆ ಈ ಕಾಳು ಮೆಣಸಿನ ಪುಡಿ ಅಂತ ಏನು ಹೇಳ್ತೀವಿ ಅದು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಚೆನ್ನಾಗಿ ಅನ್ನನ ಮಿಕ್ಸ್ ಮಾಡಿದ ಆದ ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೋಯಾ ಸಾಸ್ನ ಹಾಕ್ಕೊತಾ ಇದ್ದೀನಿ. ಹಾಗೆ 2 ಟೇಬಲ್ ಸ್ಪೂನಷ್ಟು ಟೊಮ್ಯಾಟೊ ಸಾಸ್ನ ಹಾಕ್ಕೊತಾ ಇದ್ದೀನಿ. ಈ ಸಾಸ್ಗಳನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಿದ್ರೆ ಚಿಲ್ಲಿ ಸಾಸ್ನು ಆ್ಯಡ್ ಮಾಡ್ಕೊಬೋದು, ಖಾರ ಇಷ್ಟಪಡೋರು. ನಾನು ಕಾಳು ಮೆಣಸಿನ ಪುಡಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕಿರೋದ್ರಿಂದ ನಾನು ಚಿಲ್ಲಿ ಸಾಸೇನು ಹಾಕ್ಕೊಳ್ಳೋಕೆ ಹೋಗ್ತಾ ಇಲ್ಲ. ಮತ್ತು ವಿನೆಗರು ಸ್ವಲ್ಪ ಒಂದು ಹಾಫ್ ಟೇಬಲ್ ಸ್ಪೂನ್ ವಿನೆಗರ್ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ನಾನಿವತ್ತು ವಿನೆಗರ್ ಏನು ಆ್ಯಡ್ ಮಾಡಿಲ್ಲ. ವಿನೆಗರ್ ಇಲ್ಲ ಅಂತ ಅಂದರೆ ಒಂದು ಹೋಳು ನಿಂಬೆಹಣ್ಣ ಹಿಂಡ್ಕೋಬೋದು. ಈಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ vegetable fried rice ready to eat. ನೋಡೋದ್ರಲ್ವ friends, ಎಷ್ಟು ಕ್ವಿಕ್ಕಾಗಿ ನಾನು ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡೋದು ತೋರಿಸ್ಕೊಟ್ಟೆ. ಈ ವೆಜಿಟೇಬಲ್ ಫ್ರೈಡ್ ರೈಸ್ನ ನಾವು ಬೆಳಗಿನ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೋಬೋದು ಅಥವಾ ನೈಟ್ ಡಿನ್ನರ್ಗಾದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಈಗ ನಾನು ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ ಫ್ರೈಡ್ ರೈಸ್ನ ನಾವು ಬಾಸುಮತಿ ರೈಸಲ್ಲೇ ಮಾಡಬೇಕಂತ ಏನಿಲ್ಲ, ಸೋನಾ ಮಸೂರಿ ರೈಸಲ್ಲೂ ಮಾಡಬಹುದು. ಹೇಗೆ ಮಾಡಿದ್ರೂ ತುಂಬ ಟೇಸ್ಟಿಯಾಗಿರುತ್ತೆ ವೆಜಿಟೇಬಲ್ ಫ್ರೈಡ್ ರೈಸ್.
ನೋಡೋದಲ್ವಾ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಬಾಸುಮತಿ ಅಕ್ಕಿಯಿಂದ ಹೇಗೆ ಅನ್ನನ ಮಾಡ್ಕೋಬೇಕು ಮತ್ತು ವೆಜಿಟೇಬಲ್ ಫ್ರೈಡ್ ರೈಸ್, ಅದರಲ್ಲೂ ರೆಸ್ಟೋರೆಂಟ್ ಸ್ಟೈಲ್ ವೆಜಿಟೇಬಲ್ ಫ್ರೈಡ್ ರೈಸ್ನ ಮನೇಲೇ ಸುಲಭವಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ.
ದಯವಿಟ್ಟು ನಮ್ಮ ಚಾನಲ್ನ
ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಸಹ ಪ್ರೆಸ್ ಮಾಡಿ. ನೀವು ಒಂದ್ಸಲಿ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿದ್ದೀವಲ್ಲ, ಆ ವೀಡಿಯೋಸ್ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬರುತ್ತೆ. ನೀವು ಆವಾಗಲೇ ಆ ವೀಡಿಯೋಸ್ನ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆ ತನಕ ನೋಡೋದಕ್ಕೆ thank you for watching. ಧನ್ಯವಾದಗಳು.